ಮಾಗಡಿ ಟೌನಿನ ಸೋಮೇಶ್ವರ ಸರ್ಕಲ್ ಬಳಿ ನಡೆದ ಮಾಗಡಿ ವಿಧಾನಸಭಾ ಕ್ಷೇತ್ರ ಮತದಾರರಿಗೆ ಹಾಗೂ ಕಾರ್ಯಕರ್ತರಿಗೆ ಕೃತಜ್ಞತೆ ಸಭೆ ನಡೆಯಲಾಯಿತು. ಇದರಲ್ಲಿ ಮಾತನಾಡಿದ ಮಾಜಿ ಸಂಸದ ಡಿಕೆ ಸುರೇಶ್ ರವರು, ಈ ಬಾರಿ ಸೋಲನ್ನು ಯಾರ ಮೇಲೂ ಆರೋಪ ಮಾಡುವುದಕ್ಕೆ ಇಚ್ಛೆ ಪಡುವುದಿಲ್ಲ. ಇದು ನನ್ನ ವೈಯಕ್ತಿಕ ಸೋಲು. ಕ್ಷೇತ್ರದ ಅಭಿವೃದ್ಧಿಗೆ ಹಗಲಿರುಳು ದುಡಿದಿದ್ದೇನೆ. ಕಾರ್ಯಕರ್ತರ ರಕ್ಷಣೆಗೆ ಸದಾ ನಿಮ್ಮೊಂದಿಗೆ ಇರುತ್ತೇನೆ ಎಂದು ನುಡಿದ ಮಾಜಿ ಸಂಸದರು.
ಈ ಒಂದು ಸಭೆಯನ್ನ ತಾವು ಇಲ್ಲಿ ಕರೆದಿದ್ದೇವೆ. ತಾವೆಲ್ಲ ಕೂಡ ಬಹಳ ಪ್ರೀತಿ ವಿಶ್ವಾಸದಿಂದ ಬಂದು ಈ ಸಭೆಯಲ್ಲಿ ಭಾಗವಹಿಸಿದ್ದೀರಿ. ತಮ್ಮೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಾನು ಹೆಚ್ಚು ಭಾಷಣ ಮಾಡ್ಲಿಕ್ಕೆ ಏನ್ ಬಂದಿಲ್ಲ. ತಾವು ಕಳೆದ ಚುನಾವಣೆಯಲ್ಲಿ ತಾವೆಲ್ಲರೂ ಕೂಡ ಹಗಲು ರಾತ್ರಿ ಕೆಲಸ ಮಾಡಿ ಪ್ರಾಮಾಣಿಕವಾಗಿ ಈ ಕ್ಷೇತ್ರದ ಜನ ಮತ್ತು ಕಾರ್ಯಕರ್ತರು ಮತ್ತು ಮುಖಂಡರೆಲ್ಲರೂ ಕೂಡ ನನಗೆ ಮತವನ್ನ ನೀಡಿದ್ದಕ್ಕೆ, ಜೊತೆಗೆ ಕಾರ್ಯಕರ್ತರು ನಮ್ಮ ಮುಖಂಡರು ಬಹಳಷ್ಟು ಪ್ರಾಮಾಣಿಕವಾಗಿ ಗೆಲ್ಲೇಬೇಕು ಅಂತ ಹೇಳಿ ಹಗಲು ರಾತ್ರಿ ಶ್ರಮವನ್ನ ವಹಿಸಿದಂತ ಎಲ್ಲ ಮುಖಂಡರುಗಳಿಗೆ, ಕಾರ್ಯಕರ್ತರಿಗೆ ಮತ್ತು ಮತದಾರರಿಗೆ ನಾನು ವಿಶೇಷವಾಗಿ ವೈಯಕ್ತಿಕವಾಗಿ ಮತ್ತು ಪಕ್ಷದ ಪರವಾಗಿ ತಮ್ಮೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ಬೇಕು ಅಂತ ಹೇಳಿ ನಾನು ಇಲ್ಲಿ ಬಂದಿದ್ದೇನೆ. ಈ ಸೋಲು ನಾನು ಯಾರ ಮೇಲೂ ಕೂಡ ಹೊರಿಸ್ಲಿಕ್ಕೆ ಇಚ್ಛೆಯನ್ನ ಪಡೋದಿಲ್ಲ. ಇದು ನನ್ನ ವೈಯಕ್ತಿಕ ಸೋಲು. ಜನ ನನ್ನ ಕೆಲಸ ಕಾರ್ಯಗಳನ್ನ, ನನ್ನ ನಡೆ ನುಡಿಯನ್ನ, ನಾನು ಏನು ಮಾಡ್ಲಿಕ್ಕೆ ಹತ್ತಿರಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ವೋ ನನಗೆ ಗೊತ್ತಿಲ್ಲ. ನನ್ನ ಆಚಾರ ವಿಚಾರಗಳನ್ನ ಪ್ರಚಾರ ಮಾಡ್ಕೊಳ್ಳೋದ್ರಲ್ಲೋ ಯಾವುದ್ರಲ್ಲಿ ವಿಫಲನಾಗಿದ್ದೇನೆ ಅಂತ ಹೇಳಿ ನನಗೆ ಗೊತ್ತಿಲ್ಲ. ಜನ ನನ್ನನ್ನ ತಿರಸ್ಕಾರ ಮಾಡಿದ್ದಾರೆ. ನಾನು ಮತವನ್ನ ಕೇಳುವಂತ ಸಂದರ್ಭದಲ್ಲಿ ಕ್ಷೇತ್ರದಲ್ಲಿ ನಾನು ಮಾಡಿರುವಂತ ಕೂಲಿಗೆ ಕೆಲಸ ಕೊಡಿ ಅಂತ ಕೇಳಿದೆ. ನೀನು ನಾನು ಸರಿಯಾಗಿ ಕೂಲಿ ಮಾಡಿಲ್ಲಪ್ಪ, ನಮ್ಗೆ ಇನ್ನ ಒಳ್ಳೆ ಡಾಕ್ಟರ್ ಬಂದಿದ್ದಾರೆ, ಅವರೆಲ್ಲರೂ ಆಪರೇಷನ್ ಮಾಡ್ತಾರೆ ಚೆನ್ನಾಗಿ, ಸೊ ಹಾಗಾಗಿ ನೀನು ವಿಶ್ರಾಂತಿ ತಗೋ ಅಂತ ಹೇಳಿ ನನ್ನನ್ನು ಸಾರಸಗಟ್ಟಾಗಿ ವಿಶ್ರಾಂತಿ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ನನಗೇನು ಬೇಸರ ಇಲ್ಲ, ನಾನು ಸೋತಿದ್ದೇನೆ.
ನನ್ನ ಕಾರ್ಯಕರ್ತರ ಬಗ್ಗೆ ನನಗೆ ಹೆಮ್ಮೆ ಇದೆ, ನನ್ನ ಮುಖಂಡರ ಬಗ್ಗೆ ನನಗೆ ಗೌರವ ಇದೆ. ಅವರೆಲ್ಲರೂ ಕೂಡ ಪ್ರಾಮಾಣಿಕ, ಎಲ್ಲ 1% 2% ಖುಷಿ ಪಟ್ಕೋತಾ ಇರ್ಬೋದು, ಅಂಥದ್ದು ಎಲ್ಲ ಕಡೆನೂ ಇರ್ತದೆ. ಆದ್ರೆ ಇನ್ನು ಉಳಿದಂಥವರೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಹಗಲು ರಾತ್ರಿ ಕೆಲಸ ಮಾಡಿದ್ದಾರೆ. ಸೊ ಹಾಗಾಗಿ ಇವತ್ತು ನಾನು ಯಾರ ಮೇಲೂ ಕೂಡ ಅಥವಾ ಪಕ್ಷ ಕೂಡ ಇವತ್ತು ನನ್ನ ಜೊತೆ ಮಾನ್ಯ AICC ಅಧ್ಯಕ್ಷರು ಇರ್ಬೋದು, ನಮ್ಮ ನಾಯಕರಂತ ರಾಹುಲ್ ಗಾಂಧಿ ಅವರು ಇರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಇರ್ಬೋದು, ಮಾನ್ಯ ಉಪಮುಖ್ಯಮಂತ್ರಿಗಳಂತ DK Shivakumar ಅವರು ಇರ್ಬೋದು, ಇಡೀ ಪಕ್ಷ ನನ್ನ ಜೊತೆ ನಿಂತು ನನಗೆ ಸಂಪೂರ್ಣವಾದಂತ ಸಹಕಾರವನ್ನ ಕೊಟ್ಟಿದೆ. ಹಾಗಾಗಿ ನಾನು ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಗೆದ್ದಾಗ ಎಷ್ಟು ಖುಷಿ ಇರ್ತದೋ ಸೋತಾಗ್ಲೂ ಅಷ್ಟೇ ಖುಷಿ ಇರಬೇಕು. ನಾನು ಉಪಚುನಾವಣೆಗೆ ಬಂದಂತ ಸಂದರ್ಭದಲ್ಲಿ ತಾವೆಲ್ಲ ಬಹಳ ಪ್ರೀತಿಯಿಂದ ಸ್ವಾಗತ ಮಾಡಿದ್ರಿ, ಗೆಲುವನ್ನ ತಂದುಕೊಟ್ಟಿದ್ರಿ. ನನಗೆ ಸಿಕ್ಕಂತ ಅವಕಾಶ ಕಳೆದ 10 ವರ್ಷಗಳ 8 ತಿಂಗಳ ಅವಧಿ ಏನಿತ್ತು, ಆ ಅವಧಿನಲ್ಲಿ ಸಂಪೂರ್ಣವಾಗಿ ಈ ಕ್ಷೇತ್ರದ ಅಭಿವೃದ್ಧಿಗೆ, ಈ ಕ್ಷೇತ್ರದ ರೈತರಿಗೋಸ್ಕರ, ಈ ಕ್ಷೇತ್ರದಲ್ಲಿರ್ತಕ್ಕಂಥ ಮಹಿಳೆಯರ ಅಭ್ಯುದಯಕ್ಕೆ, ಈ ಕ್ಷೇತ್ರದಲ್ಲಿರ್ತಕ್ಕಂಥ ಯುವಕರ ಭವಿಷ್ಯವನ್ನ ರೂಪಿಸ್ಲಿಕ್ಕೆ ಪ್ರಾಮಾಣಿಕವಾಗಿ ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲರನ್ನೂ ಕೂಡ ಒಟ್ಟಾಗಿ ತೆಗೆದುಕೊಂಡು ಹೋಗುವಂತ ಪ್ರಾಮಾಣಿಕವಾಗಿ ಪ್ರಯತ್ನವನ್ನ ಮಾಡಿದ್ದೇನೆ ಅಂತಕ್ಕಂಥ ಆತ್ಮತೃಪ್ತಿ ನನ್ನಲ್ಲಿದೆ. ನನಗೇನು ಅಯ್ಯೋ ನಾನು ಹೆಂಗ್ ಮಾಡ್ಬಿಟ್ಟೇನೋ ಹಿಂಗ್ ಮಾಡ್ಬಿಟ್ಟೇನೋ ಅಂತ ಹೇಳಿ ಎಲ್ಲರನ್ನೂ ಮೆಚ್ಚಿಸ್ಲಿಕ್ಕೆ ಸಾಧ್ಯ ಆಗದೆ ಇರ್ಬೋದು ನನ್ನ ಕೈಲಿ. ಇವತ್ತು ಕ್ಷೇತ್ರದಲ್ಲಿ 28 ಲಕ್ಷ ಮತದಾರರಿದ್ದಾರೆ. ಆ 28 ಲಕ್ಷ ಮತದಾರರನ್ನು ಮೆಚ್ಚಿಸ್ಲಿಕ್ಕೆ ಸಾಧ್ಯ ಆಗದೆ ಇರ್ಬೋದು. ಆದ್ರೆ ಈ ಕ್ಷೇತ್ರದ ಅಭಿವೃದ್ಧಿಗೆ, ಈ ರಾಜ್ಯದ ಒಳಿತಿಗಾಗಿ, ಈ ದೇಶದ ಒಗ್ಗಟ್ಟನ್ನ, ಐಕ್ಯತೆಯನ್ನ, ಈ ಕನ್ನಡಿಗರ ಭಾವನೆಯನ್ನ ಅರ್ಥ ಮಾಡಿಕೊಂಡು ಈ ಜಿಲ್ಲೆಯ, ಈ ಕ್ಷೇತ್ರದ ನೀರಾವರಿ ಸಮಸ್ಯೆಗಳಿರ್ಬೋದು, ರೈತರ ಸಮಸ್ಯೆಗಳಿರ್ಬೋದು, ಯುವಕರ ವಿಚಾರಗಳಿರ್ಬೋದು, ಮಹಿಳೆಯರ ವಿಚಾರ ಇರ್ಬೋದು, ದೀನದಲಿತರು, ಹಿಂದುಳಿದ ವರ್ಗದವರು ಎಲ್ಲರನ್ನೂ ಕೂಡ ಯಾವ ರೀತಿಯಾಗಿ ನಾನು ಕೆಲಸ ಮಾಡಬೇಕು ಅಂತ ಹೇಳಿ ಪ್ರಾಮಾಣಿಕವಾಗಿ ಅರ್ಥ ಮಾಡಿಕೊಂಡು ಕೆಲಸ ಮಾಡುವಂತ ಪ್ರಯತ್ನವನ್ನ ಮಾಡಿ ಒಂದಷ್ಟು ಕೆಲಸಗಳನ್ನ ಮಾಡಿದ್ದೇನೆ ಅಂತಕ್ಕಂಥ ತೃಪ್ತಿ ನನ್ನಲ್ಲಿದೆ. ಬಹುಶಃ ಕೆಲವರಿಗೆ ಒಳ್ಳೇದಾಗಿರ್ಬೋದು, ಕೆಲವರಿಗೆ ಕೆಟ್ಟದ್ದಾಗಿರ್ಬೋದು. ಯಾರಿಗಾರು ಅನವಶ್ಯಕವಾಗಿ ಅಥವಾ ಅನ್ಯಥಾ ಏನಾದ್ರೂ ಅವ್ರ ಮನಸ್ಸಿಗೆ ನೋವಾಗಿತ್ತು ಅಂತ ಹೇಳಿದ್ರೆ ನನ್ನ ನಡವಳಿಕೆಯಿಂದನೋ ಅಥವಾ ಬೇರೆ ರೀತಿಯಿಂದನೋ ನಾನು ಕ್ಷಮೆಯನ್ನ ಕೋರ್ಲಿಕ್ಕೆ ನಾನು ಬಯಸ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಾನು ವೈಯಕ್ತಿಕವಾಗಿ ಯಾರಿಗೂ ಮನಸ್ಸಿಗೆ ನೋವಿಸ್ಬೇಕು ಅಂತಕ್ಕಂಥದ್ದಿಲ್ಲ.
ಅಥವಾ ಯಾರಿಗೋ ಕೆಲಸ ಮಾಡ್ಕೊಡ್ಬಾರ್ದು, ಅವ್ರನ್ನ ಆ ಪಕ್ಷ ಈ ಪಕ್ಷ ಅಂತೇಳಿ ಯಾವತ್ತೂ ಕೂಡ ನಾನು ದೂಷಣೆ ಮಾಡಿದಂತವನಲ್ಲ. ನಾನೊಬ್ಬ ಕಾಂಗ್ರೆಸ್ ಪಕ್ಷದ ಸದಸ್ಯನಾಗಿ ಕಾರ್ಯಕರ್ತರಿಗೆ ರಕ್ಷಣೆಯನ್ನ ಕೊಡುವಂತ ಪ್ರಯತ್ನವನ್ನ ಮಾಡಿದ್ದೇನೆ. ಕಾಂಗ್ರೆಸ್ ಪಕ್ಷದ ಜೊತೆ ಕಾರ್ಯಕರ್ತರ ಜೊತೆ ನಿಲ್ಲುವಂತ ಪ್ರಯತ್ನವನ್ನ ಮಾಡಿದ್ದೇನೆ. ಕಾಂಗ್ರೆಸ್ ಪಕ್ಷ ಬೆಳಿಬೇಕು ಈ ಕ್ಷೇತ್ರದಲ್ಲಿ ಅಂತಕ್ಕಂಥ ಪ್ರಯತ್ನವನ್ನ ಮಾಡಿದ್ದೇನೆ. ಸೊ.